ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ನಿನ್ನ ಬಾಳು ದೇವರಿಂದ ಆಶೀರ್ವದಿತ ಬಾಳು. ಕಾರಣ, ಈ ಬೆಳಗಿನ ಸುಮಧುರವಾದ ಸುಂದರ ಜಾವದಲ್ಲಿ ನೀನು ದೇವರನ್ನು ನೋಡಲು ಕುಳಿತುಕೊಂಡಿದ್ದೀಯ. ದೇವರಿಂದ, ದೇವರ ವಾಕ್ಯದಿಂದ ಹೊರಬರುವ ಚಿಂತನೆಯನ್ನು ಧ್ಯಾನಿಸಲು ನೀನು ಕುಳಿತುಕೊಂಡಿದ್ದೀಯ. ಇದುವೇ ದೇವರಿಗೂ ನಿನಗೂ ಇರುವ ಒಂದು ಸತ್ಸಂಬಂಧ. ಇದುವೇ ಪವಿತ್ರಾತ್ಮ ಭರಿತವಾದಂತಹ ಜೀವಿತದ ಒಂದು ಸಂಕೇತ. ನನ್ನ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಲೋಕದಲ್ಲಿ ನಮಗೆ ಯಾರಾದರೂ ಸಹಾಯ ಮಾಡುವಾಗ ನಾವು ಹೇಳುವ ಮಾತುಂಟು, ಅಯ್ಯೋ ಇವರಿಲ್ಲದಿದ್ದರೆ ನಾನು ಸತ್ತು ಹೋಗುತ್ತಾ ಇದ್ದೆ, ಅಯ್ಯೋ ಇವರಿಲ್ಲದಿದ್ದರೆ ನಾನು ಹೇಗೋ ಇರುತ್ತಾ ಇದ್ದೆ, ಅಯ್ಯೋ ಇವರಿಲ್ಲದಿದ್ದರೆ ಇವರಿಲ್ಲದಿದ್ದರೆ ಎಂಬುದಾಗಿ ಅನೇಕ ವ್ಯಕ್ತಿಗಳನ್ನು ಕುರಿತು ಅನೇಕ ಜನರು ನಾನು ಮತ್ತು ನೀವು ಹೇಳುವುದನ್ನು ಜ್ಞಾಪಕಕ್ಕೆ ತೆಗೆದುಕೊಳ್ಳಬೇಕು. ಪ್ರಿಯರೇ, ನಮ್ಮನ್ನ ಈ ಲೋಕದಲ್ಲಿ ರಕ್ಷಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಒಂದು ಹೊತ್ತು ಊಟ ಕೊಡಬಹುದು, ಒಂದು ದಿನ ಆಶ್ರಯ ಕೊಡಬಹುದು. ಅದು ನಿನ್ನ ಹೆಂಡತಿಯಾಗಿರಬಹುದು, ಗಂಡನೇ ಆಗಿರಬಹುದು. ಅವರು ಕೊಡಬೇಕಾಗಿರುವುದು ಅವರ ಜವಾಬ್ದಾರಿಯುತವಾಗಿ ಕೊಡುತ್ತಾರೆ. ಆದರೆ ಅವರಲ್ಲಿ ಸ್ವಾರ್ಥವಿರುತ್ತದೆ. ಗಂಡನಾದವನು ಹೆಂಡತಿಯಾದವಳಿಗೆ ಅತಿ ಬುದ್ಧಿಯನ್ನು ಹೇಳುವಾಗ ಆಕೆಗೆ ತನ್ನ ಗಂಡನ ಮೇಲಿರುವ ಪ್ರೀತಿ ಕುಗ್ಗಿ ಹೋಗುತ್ತದೆ. ಹಾಗೆ ಒಂದು ಹೆಂಡತಿ ತನ್ನ ಗಂಡನನ್ನು ಕುರಿತು ಮಾತನಾಡುವಾಗ ಗಂಡನಿಗೆ ಹೆಂಡತಿಯ ಮೇಲಿರುವ ಪ್ರೀತಿ ಕುಗ್ಗಿ ಹೋಗುತ್ತದೆ. ಯಾರನ್ನು ನೋಡಿ ನೀನು ಸರಿಯಲ್ಲ, ತಪ್ಪು ಮಾಡುತ್ತಾ ಇದೆಯಾ ಎಂದು ಹೇಳುವಾಗ ಸ್ವಾರ್ಥ ಬದುಕಿನ ನಿಮಿತ್ತವಾಗಿ ಅಲ್ಲಿ ಪ್ರೀತಿ ಕಳೆದು ಹೋಗುತ್ತದೆ, ಮತ್ತೆ ಅದು ಸಿಕ್ಕುವುದಿಲ್ಲ. ಸ್ವಾರ್ಥ, ಸ್ವಾರ್ಥಭರಿತ ಜೀವಿತ ಈ ಲೋಕದಲ್ಲಿ ನಾನು ಮತ್ತು ನಾವು ಈ ಲೋಕದ ಸರ್ವ ಜನತೆಯಲ್ಲಿ ನಾವು ನೋಡುತ್ತೇವೆ. ಯಾವ ವ್ಯಕ್ತಿಯು ನಮಗೆ ಸಂಪೂರ್ಣವಾಗಿ ರಕ್ಷಣೆಯನ್ನು ಕೊಡಲು ಸಾಧ್ಯವಿಲ್ಲ. ಅದಕ್ಕೆ ಯೇಸುಸ್ವಾಮಿ ಹೇಳುವುದನ್ನು ನಾವು ನೋಡುತ್ತೇವೆ, ಆಕಾಶದಲ್ಲಿರುವ ಹಾರಾಡುವ ಪಕ್ಷಿಗಳನ್ನು ನೋಡು, ಅವು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ಆದರೆ ತಕ್ಕ ಸಮಯದಲ್ಲಿ ಅವುಗಳಿಗೆ ಬೇಕಾದ ಆಹಾರವನ್ನು ನಾನು ಕೊಡುತ್ತೇನೆ. ಕಾಡಿನಲ್ಲಿರುವ ಮೃಗಗಳನ್ನು ನೋಡು, ಅವುಗಳು ಸಹ ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ಅವುಗಳಿಗೆ ಬೇಕಾದ ಭೇಟಿಯನ್ನು ನಾನು ಕೊಡುತ್ತೇನೆ. ಹೀಗಿರುವಾಗ ನನ್ನ ಮಕ್ಕಳಾದ ನಿಮಗೆ ನಾನು ಬೇರೇನನ್ನು ಸಹ ನಾನು ಕೊಡದೇ ಇರಲಾರೆನು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ ಪ್ರಿಯರೇ. ಹೌದು ನನ್ನ ಸಹೋದರನೇ ಸಹೋದರಿಯೇ, ದೇವರ ಪ್ರೀತಿಯಲ್ಲಿ ನಾವು ನೆಲೆಯಾಗುತ್ತೇವೆ, ದೇವರ ಪ್ರೀತಿಯಲ್ಲಿ ನಾವು ಆನಂದಿಸುತ್ತೇವೆ. ಚಿಂತಿಸಿ, ಈ ಕ್ಷಣ ನಾವು ಚಿಂತಿಸಬೇಕು ಒಂದು ಶ್ರೇಷ್ಠವಾದ ವಾಕ್ಯವನ್ನ. ಅದುವೇ ಆಗಿದೆ ಕೀರ್ತನೆಗಾರ ತೊಂಬತ್ತ ಒಂದನೆಯ ಅಧ್ಯಾಯದ ಮೂರನೆಯ ವಚನ. ಆ ಕೀರ್ತನೆಗಾರನು ಆ ದೇವರ ಮುಂದೆ ಕುಳಿತು ಮನುಷ್ಯನನ್ನ ನಂಬಿ, ಮನುಷ್ಯನನ್ನ ವಿಶ್ವಾಸಿಸಿ, ಮನುಷ್ಯನ ಹಿಂದೆ ಹೋಗಿ ಪಾಪ ಮಾಡಿ, ಪಾಪಕ್ಕೆ ಗುಲಾಮನಾಗಿ ಪಶ್ಚಾತ್ತಾಪ ಪಟ್ಟು ಕೊನೆಗೆ ದೇವರ ಮುಂದೆ ಬಂದು ಕುಳಿತುಕೊಳ್ಳುತ್ತಾನೆ ಅರಸನಾದ ದಾವೀದ. ದೇವರನ್ನು ಅತಿಯಾಗಿ ಅರಿತವನು, ದೇವರನ್ನ ಪ್ರೀತಿಸಿದವನು, ದೇವರಿಂದ ಕರೆ ಹೊಂದಿದವನು ಪಾಪಕ್ಕೆ ಗುಲಾಮನಾಗಿ, ಸ್ವಾರ್ಥಕ್ಕೆ ಗುಲಾಮನಾಗಿ, ದೇಹದಿಚ್ಛೆಗೆ ಗುಲಾಮನಾಗಿ ಪಾಪವನ್ನು ಮಾಡಿ, ಪಾಪ ಮಾಡಿದ ಬಳಿಕ ನಲವತ್ತು ದಿನಗಳ ಕಾಲ ಪಶ್ಚಾತ್ತಾಪ ಪಟ್ಟು ಉಪವಾಸ ಪಟ್ಟು ಅವನು ಬೋರಲಿ ಬಿದ್ದು ದೇವರ ಮುಂದೆ ಬಂದು ಕುಳಿತುಕೊಳ್ಳುತ್ತಾನೆ. ದೇವರ ಮುಂದೆ ಕುಳಿತುಕೊಂಡು ಅವನು ಹೇಳುತ್ತಾನೆ, ಸತ್ಯವನ್ನು ಅರಿತು ಆ ಕೀರ್ತನೆಗಾರ ಹೇಳುತ್ತಾನೆ, ತಪ್ಪಿಸುವನಾತನ ಬೇಟೆಗಾರನ ಬಲೆಯಿಂದ, ರಕ್ಷಿಸುವನು ಮಾರಕವಾದ ವ್ಯಾಧಿಯಿಂದ ಎಂಬುದಾಗಿ. ದೇವರೊಬ್ಬರಿಂದಲೇ ಸಾಧ್ಯ, ಆತನೇ ನಮ್ಮನ್ನು ಬೇಟೆಗಾರನ ಬಲೆಯಿಂದ ರಕ್ಷಿಸುತ್ತಾನೆ, ಮಾರಕವಾದ ವ್ಯಾಧಿಯಿಂದ ತಪ್ಪಿಸುತ್ತಾನೆ ಎಂಬುದಾಗಿ. ಪ್ರಿಯನೇ, ಬೇಟೆಗಾರ ಎಂಬುದಾದರೆ ಕಾಡಿನಲ್ಲಿ ಬೇಟೆಯಾಡುವಂತಹ ಬೇಟೆಗಾರನೆಲ್ಲ ಕುರಿತು ಹೇಳುವುದು. ಹೌದು ಪ್ರಿಯರೇ, ಕಾಡಿನಲ್ಲಿರುವ ಬೇಟೆಗಾರನೆಲ್ಲ ಕುರಿತು ಹೇಳುವುದು, ಶೋಧಕನಾದ ಶೋಧಕನಾದ ಸೈತಾನನನ್ನು ಕುರಿತು ಹೇಳುವಂಥದ್ದು. ನಮ್ಮ ಮುಂದೆ ಬರುವಂತಹ ಶೋಧನೆಗೆ ನಾವು ಒಳಗಾಗುವಾಗಲೆಲ್ಲ, ಶೋಧನೆಯು ನಮ್ಮನ್ನು ಬೇಟೆಯಾಡುವಾಗಲೆಲ್ಲ, ಶೋಧನೆಯು ನಮ್ಮನ್ನು ಪಾಪಕ್ಕೆ ಕರೆದುಕೊಂಡು ಹೋಗುವಾಗಲೆಲ್ಲ, ಶೋಧನೆಯು ನಮ್ಮನ್ನು ಕೆಟ್ಟ ದಾರಿಗೆ ಕರೆದುಕೊಂಡು ಹೋಗುವಾಗಲೆಲ್ಲ, ಶೋಧನೆಯು ನಮ್ಮನ್ನ ಸುಳ್ಳಿಗೆ ಕರೆದುಕೊಂಡು ಹೋಗುವಾಗ, ಶೋಧನೆಯು ನಮ್ಮನ್ನು ಮತ್ತೊಬ್ಬರ ದೂಷಣೆಗೆ ಕರೆದುಕೊಂಡು ಹೋಗುವಾಗ, ಶೋಧನೆಯು ನಮ್ಮ ಪ್ರಾರ್ಥಿಸದಂತೆ ಮಾಡುವಾಗ, ಶೋಧನೆಯು ನಮ್ಮ ಜೀವಿತದಲ್ಲಿರುವ ಸಂತೋಷವನ್ನು ನಾಶ ಮಾಡಲು ಯತ್ನಿಸುವಾಗ, ಇದನ್ನು ಕುರಿತು ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ಬೇಟೆಗಾರ ಇವನೇ ಬೇಟೆಗಾರ. ಈ ಶೋಧಕನೆಂಬ ಸೈತಾನನ ಬೇಟೆಗಾರನ ಬಲೆಗೆ ನಾವು ಬೀಳದಂತೆ ಆತನು ನಮ್ಮನ್ನು ಕಾಯುವನೆಂಬುದಾಗಿ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ಹೌದು ನನ್ನ ಸಹೋದರ ಸಹೋದರಿ, ನಿನ್ನ ಜೀವಿತದಲ್ಲಿ ದೇವರು ನಿನ್ನನ್ನು ತಪ್ಪಿಸಬೇಕಾದರೆ, ಬೇಟೆಗಾರನ ಬಲೆಯಾದ ಶೋಧಕನಿಂದ ಸೈತಾನಿಂದ ತಪ್ಪಿಸಬೇಕಾದರೆ ನಿನಗೆ ದೇವರ ರಕ್ಷಣೆ ಬೇಕು. ಚಿಂತಿಸು, ಚಿಂತಿಸು, ಚಿಂತಿಸು. ಕೇವಲ ಬ್ರದರ್ಗಳ ಹಿಂದೆ, ಫಾದರ್ಗಳ ಹಿಂದೆ ಅಥವಾ ಪ್ರಾರ್ಥಿಸುವವರ ಹಿಂದೆ ಮಾತ್ರ ಓಡಿ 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 ನಿನ್ನ ಚಪ್ಪಲಿ ಎಷ್ಟು ಸವಿದಿರಬಹುದು, ಏನು ಪ್ರಯೋಜನ?
ಕೆಳಗೆ ಬೀಳುವವರ ಹಿಂದೆ ಓಡುವಾಗ ನಿನಗೇನು ಸಿಕ್ಕುತ್ತದೆ? ಮತ್ತವರು ಮುಟ್ಟಿದ ತಕ್ಷಣ ಬೀಳುತ್ತಾರೆ, ನಾನು ಅವರ ಬಳಿ ಓಡುತ್ತೇನೆ ಎಂದು ಹೇಳುವುದರಿಂದ ನಿನಗೇನು ಸಿಗುತ್ತದೆ? ಅಯ್ಯೋ, ಅವರು ಕರೆಯುವಾಗಲೇ ನಾನು ಬಿದ್ದು ಹೋಗುತ್ತೇನೆ, ನಾನು ಸಹ ಬೀಳಬೇಕೆಂದು ನೀನು ಅವರಿಂದ ಓಡಿದರೆ ಏನು ಪ್ರಯೋಜನ? ಏನೂ ಪ್ರಯೋಜನ ಇಲ್ಲ. ಮನುಷ್ಯನ ಹಿಂದೆ ಓಡಿ ಓಡಿ, ಪ್ರಾರ್ಥಿಸುವವರ ಹಿಂದೆ ಓಡಿ ಓಡಿ, ಪ್ರವಾದಿಸುತ್ತಾರೆ ಎಂದು ಹೇಳಿ ಅವರ ಹಿಂದೆ ಓಡಿ ಓಡಿ, ಕೌನ್ಸಿಲಿಂಗ್ ಕೊಡುವವರ ಹಿಂದೆ ಓಡಿ ಓಡಿ, ಪ್ರಾರ್ಥನೆ ಮಾಡುತ್ತೇನೆ ಎಂದು ಹೇಳುವವರ ಹಿಂದೆ ಓಡಿ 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 ನಿನ್ನ ಜೀವಿತದಲ್ಲಿ ನೀನು ಏನನ್ನು ಪಡೆದುಕೊಂಡಿದ್ದೀಯ? ಆ ಬೇಟೆಗಾರನಾದ ಶೋಧಕನಿಂದ ನೀನು ಶೋಧಿಸಲ್ಪಟ್ಟು ನಿನ್ನ ಪಾಪಗಳಿಗೆ ನೀನು ಪಶ್ಚಾತ್ತಾಪ ಪಡದೆ, ನಿನ್ನನ್ನು ಪರಿವರ್ತಿಸಿಕೊಳ್ಳದೆ ಬಾಳುವಂಥ ನಿನ್ನ ಜೀವನ ಯಾವ ಪ್ರಯೋಜನಕ್ಕಾಗಿ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಿನ್ನ ಪಾಪದ ನಿಮಿತ್ತವಾಗಿ, ನಿನ್ನ ಅನೇಕ ಕೆಟ್ಟದರ ನಿಮಿತ್ತವಾಗಿ ನೀನು ರೋಗಿಯಾಗಿ ಹೋಗುತ್ತಿರುವೆ. ನಿನ್ನ ಮಾರಕವಾದ ರೋಗಗಳು ನಿನ್ನನ್ನು ಕಟ್ಟಿ ಹಾಕುತ್ತಾ ಇದೆ. ಮಾರಕವಾದ ರೋಗಗಳು ಕಟ್ಟಿ ಹಾಕಲ್ಪಡುವಾಗ ನಿನಗೂ ನನಗೂ ಬಿಡುಗಡೆಯನ್ನು ಕೊಡುವವರು ಯಾರು? ದೇವರು. ದೇವರು. ಯಾವಾಗ ನಾನು ದೇವರ ಮುಂದೆ ಕುಳಿತುಕೊಳ್ಳುವಾಗ, ಪೂರ್ಣ ಮನಸ್ಸಿನಿಂದ, ಹೃದಯದಿಂದ, ಆತ್ಮದಿಂದ ದೇವರನ್ನು ನಾನು ಆರಾಧಿಸುವಾಗ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನೀನು ಆಳವಾಗಿ ಚಿಂತಿಸು, ಚಿಂತಿಸು. ನಿನ್ನನ್ನು ಮಾರಕವಾದ ರೋಗದಿಂದ ತಪ್ಪಿಸುವವನು. ಮಾರಕವಾದ ರೋಗ ಎಂದು ಹೇಳಿದ ತಕ್ಷಣ ನಾವು ಕೇವಲ ಪ್ರಾಪಂಚಿಕವಾಗಿ ದೈಹಿಕವಾಗಿ ಬರುವ ರೋಗವನ್ನು ನಾವು ಚಿಂತಿಸುತ್ತೇವೆ. ಇಲ್ಲ, ಮಾರಕವಾದ ರೋಗ ಎಂಬುದಾದರೆ ಅದು ನಿನ್ನ ಆಧ್ಯಾತ್ಮಿಕತೆಯ ರೋಗವೂ ಸಹ ಆಗುತ್ತದೆ, ಪ್ರಾಪಂಚಿಕ ರೋಗವೂ ಸಹ ಆಗುತ್ತದೆ, ನಿನ್ನ ಕೌಟುಂಬಿಕ ಜೀವಿತದ ರೋಗವೂ ಸಹ ಆಗುತ್ತದೆ, ಈ ಲೋಕದ ಸುಖ ಭೋಗಗಳ ರೋಗವೂ ಸಹ ನಿನ್ನನ್ನು ಅಂಟಿಕೊಳ್ಳುತ್ತದೆ. ಹೌದು, ಇವುಗಳಿಂದ ತಪ್ಪಿಸುವವನು ಆ ದೇವರು ಮಾತ್ರವೇ ಆಗಿದ್ದಾನೆ. ಪಾಪದ ವ್ಯಾಧಿ ನಿನ್ನನ್ನು ಹಿಡಿದುಕೊಂಡರೆ ನೀನು ಅದರಿಂದ ತಪ್ಪಿಸಿಕೊಳ್ಳಲಾಗುವುದಿಲ್ಲ. ಸುಳ್ಳಿನ ಹಾದಿ ನಿನ್ನನ್ನು ಕಟ್ಟಿ ಹಾಕಿದರೆ ಅದರಿಂದ ನೀನು ತಪ್ಪಿಸಿಕೊಳ್ಳಲಾಗುವುದಿಲ್ಲ. ನಿನ್ನ ಜೀವಿತದಲ್ಲಿ ನೀನು ದೂಷಿಸಲು ಪ್ರಾರಂಭಿಸಿದರೆ ಅದರಿಂದ ನೀನು ತಪ್ಪಿಸಿಕೊಳ್ಳಲಾಗುವುದಿಲ್ಲ. ಇವೆಲ್ಲವೂ ಒಂದು ವ್ಯಾಧಿ. ಕೆಟ್ಟದ್ದನ್ನು ಮಾಡುವುದೆಲ್ಲವೂ ಒಂದು ವ್ಯಾಧಿ. ಕೆಟ್ಟ ಜೀವಿತದಲ್ಲಿರುವುದೆಲ್ಲವೂ ಒಂದು ವ್ಯಾಧಿ. ಯಾರನ್ನು ಪ್ರೀತಿಸದೆ ಕ್ಷಮಿಸದೆ ಇರುವುದು ಒಂದು ದೊಡ್ಡ ವ್ಯಾಧಿ, ಮಾರಕವಾದ ವ್ಯಾಧಿ. ನಾನು ಜಯಿಸಬೇಕು, ನಾನು ಹೇಳಿದಂತೆ ಆಗಬೇಕೆಂದು ಹೇಳುವುದು ಒಂದು ವ್ಯಾಧಿ, ಮಾರಕವಾದ ವ್ಯಾಧಿ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು, ಚಿಂತಿಸು. ನಿನ್ನನ್ನು ತಪ್ಪಿಸುವ ಆತನ ಮುಂದೆ ಹೋಗು. ನಿನ್ನನ್ನು ರಕ್ಷಿಸುವ ಮಾರಕವಾದ ವ್ಯಾಧಿಗಳಿಂದ ರಕ್ಷಿಸುವ ಆತನಿಂದ ಹೋಗು. ಬರೀ ನಿನ್ನ ದೈಹಿಕವಾದ ಮಾರಕ ರೋಗಗಳು ಸೌಖ್ಯ ಒಂದು ಏನು ಪ್ರಯೋಜನ? ನಿನ್ನ ಆತ್ಮಿಕವಾದಕ್ಕೆ ಅಂಟಿಕೊಂಡಿರುವಂತಹ ಮಾರಕ ರೋಗಗಳಿಂದ ಹೊರಬರಲು ಯತ್ನಿಸು. ಅದುವೇ ವಿಶ್ವಾಸ, ಅದುವೇ ವಿಶ್ವಾಸದ ಜೀವನ, ಅದುವೇ ವಿಶ್ವಾಸದ ಜೀವನ. ಕೀರ್ತನೆಗಾರ ತೊಂಬತ್ತೊಂದನೇ ಅಧ್ಯಾಯ ಮೂರನೇ ವಚನ, ತಪ್ಪಿಸುವನಾತನ ಬೇಟೆಗಾರನ ಬಲೆಯಿಂದ, ರಕ್ಷಿಸುವನ ಮಾರಕವಾದ ವ್ಯಾಧಿಯಿಂದ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ.
ಕೀರ್ತನೆಗಳು ತೊಂಬತ್ತೊಂದನೇ ಅಧ್ಯಾಯ ವಾಕ್ಯ ಮೂರು. ತಪ್ಪಿಸುವನಾತನು ಬೇಟೆಗಾರನ ಬಲೆಯಿಂದ, ರಕ್ಷಿಸುವವನು ಮಾರಕವಾದ ವ್ಯಾಧಿಯಿಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ತೊಂಬತ್ತೊಂದನೇ ಅಧ್ಯಾಯ ಮೂರನೇ ವಾಕ್ಯ. ತಪ್ಪಿಸುವನಾತನು ಬೇಟೆಗಾರನ ಬಲೆಯಿಂದ, ರಕ್ಷಿಸುವನು ಮಾರಕವಾದ ವ್ಯಾಧಿಯಿಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ತೊಂಬತ್ತೊಂದು ಮೂರನೇ ವಾಕ್ಯ. ತಪ್ಪಿಸುವನಾತನು ಬೇಟೆಗಾರರ ಬಲೆಯಿಂದ, ರಕ್ಷಿಸುವನು ಮಾರಕವಾದ ವ್ಯಾಧಿಯಿಂದ.
ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ.
ಅಪ್ಪ
ಕೀರ್ತನೆ ತೊಂಬತ್ತೊಂದನೇ ಅಧ್ಯಾಯ ಮೂರನೇ ವಾಕ್ಯ. ತಪ್ಪಿಸುವನಾತ ಬೇಟೆಗಾರರ ಬಲೆಯಿಂದ, ರಕ್ಷಿಸುವನು ಮಾರಕವಾದ ವ್ಯಾಧಿಯಿಂದ. ಪ್ರಭುವಿನ ವಾಕ್ಯವಿದು.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ನಿತ್ಯವೂ ನಿಮ್ಮಲ್ಲಿ ನಾವು ಆನಂದಿಸುವಂತೆ ಮಾಡು ನನ್ನ ಪ್ರಭುವೇ, ನಿಮಗೆ ಸ್ತೋತ್ರ ರಾಜ. ಸ್ವಾಮಿ, ಬೇಟೆಗಾರನ ಬಲೆಯಿಂದ ರಕ್ಷಿಸುವವರು ನೀವು, ಮಾರಕವಾದ ವ್ಯಾಧಿಗಳಿಂದ ನಮ್ಮನ್ನು ಗುಣಪಡಿಸುವವರು ನೀವು ಸ್ವಾಮಿ. ಈ ಲೌಕಿಕವಾದ ಶೋಧನೆಗಳಿಂದ, ಈ ಲೌಕಿಕವಾದಂತಹ ದೈಹಿಕವಾದ ಮಾರಕ ವ್ಯಾಧಿಗಳಿಗಿಂತ ಹೆಚ್ಚಾಗಿ ನನ್ನ ದೇಹದಲ್ಲಿ, ನನ್ನ ಮನಸ್ಸಿನಲ್ಲಿ, ನನ್ನ ಹೃದಯದಲ್ಲಿ, ನನ್ನ ಚಿಂತನೆಯಲ್ಲಿ, ನನ್ನ ಕ್ರಿಯೆಗಳಲ್ಲಿ ಅಡಕವಾಗಿರುವಂತಹ ಮಾರಕವಾದ ರೋಗಗಳಾಗಿರುವಂತಹ ಕೆಟ್ಟ ಕಲ್ಮಶ ಚಿಂತೆ ಪಾಪಗಳಿಂದ ನಮ್ಮನ್ನು ಸೌಖ್ಯಪಡಿಸಿರಿ ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ಸ್ವಾಮಿ, ಈ ಚಿಂತನೆಯಲ್ಲಿ ನಾವು ಒಂದಾಗಲು ನೀವು ಅನುಗ್ರಹಿಸಿದ್ದೀರಿ. ನಮ್ಮಲ್ಲಿ ಎಷ್ಟೋ ವಿಧವಾದಂತಹ ಮಾರಕವಾದ ರೋಗಗಳು ಅಂಟಿಕೊಂಡಿದೆ ರಾಜ. ಹೌದು ಸ್ವಾಮಿ, ಕೇವಲ ಮನುಷ್ಯನು ಇಂದು ದೇಹದಲ್ಲಿ ಬರುವಂಥ ರೋಗಗಳನ್ನು ಮಾತ್ರ ಚಿಂತಿಸುತ್ತಾನೆ. ಆದರೆ ಆ ರೋಗಗಳಿಗೂ ನನ್ನ ಪಾಪವೇ ಎಂಬುದು ಅವನಿಗೆ ಅರಿವಿಲ್ಲ, ನನ್ನ ತಪ್ಪುಗಳೇ ಎಂಬುದು ಅವನಿಗೆ ಅರಿವಿಲ್ಲ. ಕೀರ್ತನೆ ಮೂವತ್ತೆಂಟರಲ್ಲಿ ನೀವು ತಿಳಿಸುತ್ತೀರಿ ಯಾವ ಯಾವ ರೋಗಗಳು ಯಾವ ಕಾರಣಕ್ಕಾಗಿ ಬರುತ್ತದೆ ಎಂಬುದನ್ನು. ಹೌದು ಸ್ವಾಮಿ, ಅನೇಕ ವಿಧವಾದ ಪಾಪಗಳು ಮಾರಕ ವ್ಯಾಧಿಗಳಾಗಿದೆ. ಕರುಣಿಸಿರಿ ರಾಜ. ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿರಿ ರಾಜ. ಹಾಗೂ ಈ ಚಿಂತನೆಯನ್ನು ಪರರಿಗೆ ಹಂಚಿಕೊಂಡು ಪರರನ್ನು ಸಹ ವಿಶ್ವಾಸದ ಹಾದಿಗೆ ಕರೆತರಲು ಮತ್ತೊಬ್ಬರಿಗೆ ಶೇರ್ ಮಾಡುವಂತಹ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ ರಾಜ. ಸ್ವಾಮಿ, ಈ ಮಕ್ಕಳು ಆಧ್ಯಾತ್ಮಿಕತೆಯಲ್ಲಿ ಬಲವಂದಲಿ ರಾಜ, ವಿಶ್ವಾಸದಲ್ಲಿ ದೃಢವಂದಲಿ ರಾಜ, ಪ್ರಾರ್ಥನೆಯಲ್ಲಿ ಅಭಿಷೇಕ ಪಡೆಯಲಿ ರಾಜ. ಇವರಲ್ಲಿ ಅಂಟಿಕೊಂಡಿರುವ ಯಾವುದೇ ವಿಧವಾದಂತಹ ಪಾಪದ ಮಾರಕ ವ್ಯಾಧಿಗಳು ಸೌಖ್ಯವಾಗಲಿ ರಾಜ, ಬಿಟ್ಟು ಹೋಗಲಿ ರಾಜ. ಸೈತಾನನ, ಶೋಧಕನ, ಬೇಟೆಗಾರನ ಬಲೆಯಿಂದ ಇವರು ತಪ್ಪಿಸಿಕೊಳ್ಳುವಂತೆ ಮಾಡಿರಿ ರಾಜ. ಸ್ವಾಮಿ, ಇವರ ಜೀವಿತ, ಇವರು ಮಾಡುವ ಕಾರ್ಯಗಳು ಸಫಲವಾಗಲಿ. ಇವರು ದಿನಂಪ್ರತಿ ಭುಜಿಸುವ ಅನ್ನಪಾನಗಳು ಆಶೀರ್ವಾದವಾಗಲಿ ಸ್ವಾಮಿ. ಇವರ ಕಣ್ಣೀರಿನ ಪ್ರಾರ್ಥನೆ ನಿಮಗೆ ಬಲಿಯಾಗಿ ಸಮರ್ಪಿಸಲ್ಪಡಲಿ. ಇವರನ್ನು ಪ್ರೀತಿಸುವವರು, ದ್ವೇಷಿಸುವವರು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರು, ಇವರನ್ನು ದೂಷಿಸುವವರನ್ನು ಆಶೀರ್ವದಿಸಲಿ ಸ್ವಾಮಿ. ಇವರನ್ನು ಪ್ರೀತಿಸುವವರನ್ನು ಆಶೀರ್ವದಿಸಲಿ. ಇವರಿಗೆ ಉದಾರತೆಯ ಕರಗಳನ್ನು ಚಾಚುವವರನ್ನು ಆಶೀರ್ವದಿಸಲಿ. ಇವರಿಗಾಗಿ ಪ್ರಾರ್ಥಿಸುವವರನ್ನು, ಇವರು ಯಾರಿಗಾಗಿ ಪ್ರಾರ್ಥಿಸುತ್ತಾರೋ ಅವರನ್ನು ಆಶೀರ್ವದಿಸಲಿ ಇವರ ಪ್ರಯಾಣಗಳು ಸುಖಕರವಾಗಲಿ, ಇವರ ಬಾಳು ಆಶೀರ್ವಾದವಾಗಲಿ. ಕರುಣಿಸಿರಿ ರಾಜ ಸ್ವಾಮಿ. ನಿಮ್ಮ ಪರಿಶುದ್ಧವಾದ ರಕ್ತಕ್ಕೆ ತಲೆಯಿಂದ ಪಾದದವರೆಗೂ ಈ ಮಕ್ಕಳೆಲ್ಲರನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಅಮೇನ್,
ಆಮೇನ್.
ಅಮೇನ್, ಆಮೇನ್.
ಆಮೇನ್. ಆಮೇನ್.